Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಇಂದು ನಡೆದಂತಹ, ಅಂದರೆ ದಿನಾಂಕ ಏಪ್ರಿಲ್ ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದಂತಹ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯ ಜನರಲ್ ನಾಲೆಜ್ ಅಥವಾ ಸಾಮಾನ್ಯ ಜ್ಞಾನ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಓಕೆ, ನಾವು ಆಲ್ರೆಡಿ ಈಗ ಕನ್ನಡ ವಿಷಯದ ಕೀ ಉತ್ತರಗಳನ್ನ ಸಾಲ್ವ್ ಮಾಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸೊ ನೀವು ಆ ವಿಡಿಯೋನ ನೋಡಿಲ್ಲ ಅಂತಂದರೆ ನಮ್ಮ ಚಾನಲಲ್ಲಿ ಸಿಗ್ತದೆ. ಓಕೆ, ಆ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ಈಗ ಸಾಮಾನ್ಯ ಜ್ಞಾನ ವಿಷಯದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಓಕೆ, ಸೊ ಪ್ರಶ್ನೆ ಒಂದು ಏನಿದೆ ಅಂತಂದರೆ, ಉಪ್ಪನ್ನು ಹೇಗೆ ತಯಾರಿಸುತ್ತಾರೆ ಎಂಬುದರ ಬಗೆಗಿನ ಈ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಅಂತ ಹೇಳಿದ್ದಾರೆ. ಆಮೇಲೆ ಉಪ್ಪನ್ನು ಹೇಗೆ ತಯಾರಿಸುತ್ತಾರೆ ಎಂಬುದರ ಬಗೆಗಿನ ಕೆಳಗಿನ ಹೇಳಿಕೆಗಳನ್ನು ಸರಿಯಾದ ಅನುಕ್ರಮದಲ್ಲಿರುವುದನ್ನು ಆರಿಸಿ ಅಂತ ಹೇಳಿದ್ದಾರೆ. Okay, read the following statements on how salt is made and ಇವನ್ನೆಲ್ಲ ಓದಿದ ಮೇಲೆ choose the correct order of the statements to explain how salt is made ಅಂತ ಹೇಳಿದ್ದಾರೆ. ಅಂದರೆ ಯಾವ ಕ್ರಮದಲ್ಲಿ ಉಪ್ಪನ್ನು ತಯಾರಿಸುತ್ತಾರೆ ಎಂಬುದನ್ನು ನೀವು ಕ್ರಮವಾಗಿ ಜೋಡಿಸಿ ಆನ್ಸರನ್ನು ಮಾಡಬೇಕು. ಓಕೆ, ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಫೋರ್ ಇದೆ ನೋಡ್ರಿ, ಆಪ್ಷನ್ ಫೋರ್ನಲ್ಲಿರುವಂಥದ್ದು. ಓಕೆ, ಮೊದಲಿಗೆ ಟೂ ಅನ್ನುವಂಥದ್ದು ಬರಬೇಕು, ಆಮೇಲೆ ಒಂದು, ಆಮೇಲೆ ಮೂರು ಅನ್ನುವಂಥದ್ದು ಬರಬೇಕು. ಓಕೆ, ಸೊ ಈ ಒಂದು ಉತ್ತರ ಸರಿಯಾದ ಉತ್ತರ. ಓಕೆ, ಹಾಗೆ ಎಷ್ಟನೇದಪ್ಪ ಅಂತಂದರೆ ಒಂದೂರ ಎರಡನೇ ಪ್ರಶ್ನೆಯನ್ನು ನೋಡೋಣ ಈಗ. ಓಕೆ, ಕ್ವಶನ್ ಏನಿದೆ ಅಂತಂದರೆ, ತನಗೆ ಈಜಲು ಬರುವುದಿಲ್ಲವಾದರೂ ವ್ಯಕ್ತಿಯೋರ್ವನ ವ್ಯಕ್ತಿಯೋರ್ವನು ಯಾಕೆ ಮೃತ ಸಮುದ್ರದಲ್ಲಿ ಮುಳುಗುವುದಿಲ್ಲ ಮುಳು ಮುಳುಗಲಾರನು ಅಂತ ಕೇಳಿದಾನೆ. Okay, why will a person not drown in the Dead Sea even if she does not know how to swim ಅಂತ ಕೇಳಿದ್ದಾರೆ. ಓಕೆ, ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ನಾಲ್ಕರಲ್ಲಿರುವಂತಹ because it has saltiest water ಅನ್ನುವಂಥದ್ದು. ಓಕೆ, ಯಾಕಂದರೆ ಅದು ಅಧಿಕ ಉಪ್ಪು ಇರುವ ನೀರು ಹೊಂದಿದೆ ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸಸ್ಯದ ಯಾವ ಭಾಗವು ಮಣ್ಣಿನಿಂದ ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತದೆ? Which part of the plant absorbs water and nutrients from the soil ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರರಲ್ಲಿರುವಂತಹ ಬೇರು ಅನ್ನುವಂಥದ್ದು, ರೂಟ್. ಓಕೆ, ಮುಂದಿನ ಪ್ರಶ್ನೆ ನೋಡ್ರಿ, ಒಂದು ನೂರ ನಾಲ್ಕನೇ ಪ್ರಶ್ನೆ.
ಏನಿದೆಪ್ಪ ಅಂತಂದರೆ, ಭಾರತೀಯ ಸಂಗೀತ ಉಪಕರಣವಾಗಿ ಉಪಯೋಗಿಸುವ ಡ್ರಮ್ನ ವಿಧವು ಅಂತ ಕೇಳಿದ್ದಾರೆ. Okay, dash is a type of drum which is used as Indian musical instrument ಅಂತ ಇದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ಮೂರರಲ್ಲಿರುವಂತಹ ತಬಲಾ ಎನ್ನುವಂಥದ್ದು. ಓಕೆ, ತಬಲಾ ಎನ್ನುವಂಥದ್ದು. ಓಕೆ, ಹಾಗಾದರೆ ಈಗ ನೂರ ಐದನೇ ಪ್ರಶ್ನೆಯನ್ನು ನೋಡೋಣ. ಈಗ ಏನಿದೆಪ್ಪ ಅಂತಂದರೆ, ಡ್ಯಾಶ್ ರವರು ಭಾರತದ ಪ್ರಸಿದ್ಧ ಕವಿಯಾಗಿದ್ದು ಗೀತಾಂಜಲಿಯನ್ನು ರಚಿಸಿದ್ದಾರೆ. Okay, dash was the famous Indian poet Indian poet who wrote the Gitanjali ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಬಂಕಿಂ ಚಂದ್ರ ಚಟರ್ಜಿ, ಸುಬ್ರಹ್ಮಣ್ಯ ಭಾರತಿ, ಸರೋಜಿನಿ ನಾಯ್ಡು, ಆಮೇಲೆ ರವೀಂದ್ರನಾಥ್ ಟ್ಯಾಗೋರ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೋರ್ ಅನ್ನುವಂಥದ್ದು. ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ, ಒಂದು ನೂರ ಆರನೇ ಪ್ರಶ್ನೆ. ಓಕೆ ಓಕೆ ಒಂದು ನೂರ ಆರನೇ ಪ್ರಶ್ನೆಯನ್ನು ನೋಡ್ರಿ. ಅತ್ಯಂತ ಪ್ರಾಚೀನ ಜಾನಪದ ಕಲೆಯಾದ ಮಧುಬನಿಯು ಭಾರತದ ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. Madhubani a very old form of folk art is from which state in India ಅಂತ ಕೇಳಿದ್ದಾರೆ. ಆಪ್ಷನ್ಗಳು ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಜಮ್ಮು ಮತ್ತು ಕಾಶ್ಮೀರ, ಬಿಹಾರ ಅಂತ ಇದೆ. ಓಕೆ, ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕರಲ್ಲಿರುವಂತಹ ಬಿಹಾರ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಒಂದು ನೂರ ಏಳನೇ ಪ್ರಶ್ನೆಯನ್ನು ನೋಡ್ರಿ. ಬರಗಾಲ ಏನು ಬರಗಾಲ ಎಂದರೇನು ಅಂತ ಕೇಳಿದ್ದಾರೆ. What is a drought ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟೂ ಅನ್ನುವಂಥದ್ದು. ಏನಪ್ಪ ಅಂತಂದರೆ when there is no rain and crops may fail ಅಂತ ಅನ್ನುವಂಥದ್ದು. ಓಕೆ, ಮಳೆ ಇಲ್ಲದಿರುವುದು ಮತ್ತು ಬೆಳೆಗಳು ವಿಫಲವಾಗುವುದು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಈಗ ಒಂದು ನೂರ ಎಂಟನೇ ಪ್ರಶ್ನೆಯನ್ನು ನೋಡೋಣ. ಈಗ ಏನಿದೆಪ್ಪ ಅಂತಂದರೆ United Arab Emirates U A E ನ ರಾಜಧಾನಿ ಯಾವುದು? What is the capital city of United Arab Emirates ಅಂತ ಕೇಳಿದ್ದಾರೆ. ಆಪ್ಷನ್ಗಳು ದುಬೈ, ಅಬುಧಾಬಿ, ಶಾರ್ಜಾ, ಅಲ್ ಐನ್ ಅಂತ ಕೇಳಿದ್ದಾರೆ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರದ ಸರಿಯಾದ ಉತ್ತರ ಆಪ್ಷನ್ ಟೂ ಅಲ್ಲಿರುವಂತಹ ಅಬುಧಾಬಿ ಅನ್ನುವಂಥದ್ದು. ಹಾಗೆ ಒಂದು ನೂರ ಒಂಬತ್ತನೇ ಪ್ರಶ್ನೆಯನ್ನು ನೋಡಿ. ಪುಷ್ಪ ಕಣಿವೆಯು ಭಾರತದ ಯಾವ ರಾಜ್ಯದಲ್ಲಿದೆ? The valley of flowers is located in which state of India ಅಂತ ಕೇಳಿದರೆ ಲಡಾಖ್, ಉತ್ತರಾಖಂಡ್, ಹಿಮಾಚಲ ಪ್ರದೇಶ, ಅರುಣಾಚಲ ಪ್ರದೇಶ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಟೂ ಅಲ್ಲಿರುವಂತಹ ಉತ್ತರಾಖಂಡ ಎನ್ನುವಂಥದ್ದು. ನೆಕ್ಸ್ಟ್ ಒಂದು ನೂರ ಹತ್ತನೇ ಪ್ರಶ್ನೆಯನ್ನು ನೋಡಿ.
ಚಂದ್ರನ ಮೇಲೆ ನಡೆದ ಮೊದಲ ಮಾನವ ಯಾರು? Who was the first man to step on the moon? ಆಪ್ಷನ್ಗಳು ನೋಡ್ರಿ, David Scott, Neil Armstrong, Peter Conrad, John Young ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡರಲ್ಲಿರುವಂತಹ ನೀಲ್ ಆರ್ಮ್ಸ್ಟ್ರಾಂಗ್ ಅನ್ನುವಂಥದ್ದು. ಓಕೆ, ಹನ್ನೊಂದನೇ ಪ್ರಶ್ನೆ ನೋಡೋಣ ಈಗ. ಏನಿದೆಪ್ಪ ಅಂತಂದರೆ, ಈ ಕೆಳಗಿನವುಗಳಲ್ಲಿ ಯಾವುದನ್ನು ನೀರಿಗೆ ಸೇರಿಸಿದಾಗ ಮೊಟ್ಟೆಯು ನೀರಿನಲ್ಲಿ ತೇಲುವಂತೆ ಮಾಡುತ್ತದೆ? Adding which of the following to water will make eggs float in the water ಅಂತ ಕೇಳಿದರೆ, ಸೊ ಪ್ರಶ್ನೆಗಳು ಅಥವಾ ಆಪ್ಷನ್ಗಳೇನಿದೆಪ್ಪ ಅಂದರೆ ಸಕ್ಕರೆ, ಸೀಮೆ ಎಣ್ಣೆ, ಎಣ್ಣೆ, ಉಪ್ಪು ಅಂತ ಇದೆ. Sugar, chalk powder, oil, salt ಅಂತ ಇದೆ. ಹೌದಾ? ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಉಪ್ಪು ಅನ್ನುವಂಥದ್ದು, ಸಾಲ್ಟ್. ಹಾಗೆ ಒಂದು ನೂರ ಹನ್ನೆರಡನೇ ಪ್ರಶ್ನೆಯನ್ನು ನೋಡ್ರಿ. ಬ್ರಿಟಿಷರ ಉಪ್ಪಿನ ಕಾನೂನಿನ ವಿರುದ್ಧ ಪ್ರತಿಭಟಿಸಲು ಗಾಂಧೀಜಿ ಮತ್ತಿತರರು ಅಹಮದಾಬಾದ್ನಿಂದ ದಂಡಿಯ ಸಮುದ್ರ ತೀರದವರೆಗಿನ ದೂರದ ನಡಿಗೆಯನ್ನು ಕೈಗೊಂಡಿದ್ದು ದಂಡಿ ಯಾತ್ರೆ ಎನ್ನುವ ಇದು ಯಾವ ವರ್ಷದಲ್ಲಿ ಜರುಗಿತು ಜರುಗಿತು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ ನಾಲ್ಕರಲ್ಲಿರುವಂತಹ ಹತ್ತೊಂಬತ್ತು ನೂರ ಮೂವತ್ತು, ನೈನ್ಟೀನ್ ತರ್ಟಿ ಎನ್ನುವಂಥದ್ದು. ಓಕೆ, ಹಾಗೆ ಹದಿಮೂರನೇ ಒಂದು ನೂರ ಹದಿಮೂರನೇ ಪ್ರಶ್ನೆಯನ್ನು ನೋಡಿ. ಸಾರ್ಕ್ ಎಂಬುದು ಅಂತ ಕೇಳಿದರೆ what is the full form of SAARC? Okay, ಈ ಸಾರ್ಕ್ ಎಂಬ ಪದದ ಫುಲ್ ಫಾರ್ಮ್ ಏನಪ್ಪ ಅಂತಂದರೆ ಆಪ್ಷನ್ ನಾಲ್ಕರ ನಾಲ್ಕರಲ್ಲಿರುವಂತಹ South Asian Association for Regional Cooperation ಎನ್ನುವಂಥದ್ದು. ಓಕೆ, ಇದು ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಒಂದು ನೂರ ಹದಿನಾಲ್ಕನೇ ಪ್ರಶ್ನೆಯನ್ನು ನೋಡಿ. ನೀಡಿರುವ ಹೇಳಿಕೆಯನ್ನು ಓದಿರಿ ಹಾಗೆ ಸರಿಯಾದದನ್ನು ಆರಿಸಿ ಅಂತಿದೆ. ಹೇಳಿಕೆ ಒಂದು, ಆಹಾರವನ್ನು ಜೀರ್ಣಿಸಲು ಜಠರವು ಮಾತ್ರ ಆಹಾರವನ್ನು ಕಡೆಯುತ್ತದೆ. ಹೇಳಿಕೆ ಎರಡು, ನಾವು ದುಃಖದಲ್ಲಿದ್ದಾಗ ಆಹಾರವು ಸರಿಯಾಗಿ ಜೀರ್ಣವಾಗುವುದಿಲ್ಲ ಅಂತ ಹೇಳಿದ್ದಾರೆ. Our stomach churns the food to digest it. The food does not digest properly when we are sad ಅಂತ ಇದೆ. ಓಕೆ, ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಏನಪ್ಪ ಅಂತಂದರೆ ಒಂದು ನೂರ ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ತ್ರೀ, ಎರಡೂ ಹೇಳಿಕೆಗಳು ಸತ್ಯವಾಗಿವೆ, ಬೋತ್ ಸ್ಟೇಟ್ಮೆಂಟ್ಸ್ are true ಅನ್ನುವಂಥದ್ದು. ನೆಕ್ಸ್ಟ್ ಒಂದು ನೂರ ಹದಿನೈದನೇ ಪ್ರಶ್ನೆಯನ್ನು ನೋಡ್ರಿ. ಏನಿದೆಪ್ಪ ಅಂದರೆ who are known as Kalbeliyas ಅಂತ ಕೇಳಿದ್ದಾರೆ. ಕಾಲ್ಬೇಲಿಯಾಸ್ ಎಂದು ಯಾರನ್ನು ತಿಳಿಯಲಾಗಿದೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕರಲ್ಲಿರುವಂತಹ people who make snake dance. Okay, people who make snake dance ಅನ್ನುವಂಥದ್ದು ಆಪ್ಷನ್ ಫೋರ್. ನಾಗನೃತ್ಯವನ್ನು ಮಾಡಿಸುವ ವ್ಯಕ್ತಿಗಳು ಎನ್ನುವಂಥದ್ದು. ಓಕೆ, ಒಂದು ನೂರ ಹದಿನಾರನೇ ಪ್ರಶ್ನೆಯನ್ನು ನೋಡ್ರಿ. ತಾಜ್ ಮಹಲ್ ಅನ್ನು ಕಟ್ಟಿಸಿದ ಪ್ರಖ್ಯಾತ ಭಾರತೀಯ ರಾಜ ಯಾರು ಅಂತ ಕೇಳಿದ್ದಾರೆ. The famous Indian king who built the Taj Mahal was ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಎಲ್ಲರಿಗೂ ಗೊತ್ತೇ ಇರ್ತದೆ, ಶಹಜಹಾನ್ ಅನ್ನುವಂಥದ್ದು. ಶಹಜಹಾನ್ ಆಪ್ಷನ್ ಫೋರ್ನಲ್ಲಿರುವಂತಹ ಶಹಜಹಾನ್. ಓಕೆ, ಹಾಗಾದರೆ ಒಂದು ನೂರ ಹದಿನೇಳನೇ ಪ್ರಶ್ನೆಯನ್ನು ನೋಡಿ. ಉಷ್ಣತೆಯನ್ನು ಅಳೆಯಲು ಉಪಯೋಗಿಸುವ ಉಪಕರಣ ಯಾವುದು? Which instrument is used to measure temperature ಅಂತ ಕೇಳಿದರೆ, ಸೊ ಆಪ್ಷನ್ಗಳು ಏನು ಬಾರೋಮೀಟರ್, ಮೈಕ್ರೋಸ್ಕೋಪ್, ಥರ್ಮೋಮೀಟರ್, ಟೆಲಿಸ್ಕೋಪ್ ಅಂತ ಇದೆ. ಸೊ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇದನ್ನು ಸಹ ನಾನು ಹಿಂದಿನ ವರ್ಷದ ಪ್ರಶ್ನೆಗಳನ್ನ ಸಾಲ್ವ್ ಮಾಡುವಾಗ ಹೇಳಿದ್ದೆ. ಓಕೆ, ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಥರ್ಮೋಮೀಟರ್ ಅನ್ನುವಂಥದ್ದು, ಆಪ್ಷನ್ ತ್ರೀ ಥರ್ಮೋಮೀಟರ್. ಓಕೆ, ಇದನ್ನು ಸಹ ನಾನು ಏನು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಹೇಳುವಾಗ ಹಾಗೂ ಮೊರಾರ್ಜಿ ವಿದ್ಯಾಲಯ ಆಮೇಲೆ ಅಲ್ಪಸಂಖ್ಯಾತರ ವಿದ್ಯಾಲಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನ ಮಾಡಿದ್ದು ನೋಡ್ರಿ. ಸೊ ಆ ಒಂದು ಕ್ವಶನ್ ಬ್ಯಾಂಕ್ನಿಂದ ಈ ಒಂದು ಪ್ರಶ್ನೆಗಳು ಬಂದಿದ್ದಾವೆ. ಓಕೆ, ಸೊ ಹಾಗಾದರೆ ನೋಡೋಣ ಇದನ್ನು. ಸೊ ಯಾರ್ಯಾರಿಗೆಲ್ಲ ಈ ಹಿಂದಿನ ವರ್ಷದ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕು ನೋಡ್ರಿ, ಯಾಕಂದರೆ ಈಗ ಮುಂದೆ ಬರುವಂಥದ್ದು ಅಲ್ಪಸಂಖ್ಯಾತರ ಏನು ಪ್ರವೇಶ ಪರೀಕ್ಷೆ ಬರ್ತದೆ ಮೈನಾರಿಟಿ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮ್ಗೆ. ಸೊ ಆ ಒಂದು ಪರೀಕ್ಷೆಗೆ ನೀವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಅಥವಾ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದಲ್ಲಿ ನಮಗೆ ಈಗ ಲಾಸ್ಟಿಗೆ ಈ ವಿಡಿಯೋ ಎಂಡಿಗೆ ನಮ್ಮ ವಾಟ್ಸಪ್ ನಂಬರ್ ಕೊಡ್ತೀನಿ. ಸೊ ಅದಕ್ಕೆ ಮೆಸೇಜ್ ಮಾಡಿ, ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆಗಳನ್ನ ಪಿ ಡಿ ಎಫ್ ಮಾಡಿ ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಒಂದು ನೂರ ಹದಿನೆಂಟನೇ ಪ್ರಶ್ನೆಯನ್ನು ನೋಡಿ. ನಮ್ಮ ಸೌರಮಂಡಲದಲ್ಲಿನ ಅತಿ ದೊಡ್ಡ ಗ್ರಹ ಯಾವುದು ಅಂತ ಕೇಳಿದರೆ, which is the largest planet in our solar system ಅಂತ ಇದೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಜುಪಿಟರ್ ಅನ್ನುವಂಥದ್ದು. ಓಕೆ, ಏನು ಜುಪಿಟರ್. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಯಾವ ಪ್ರಶ್ನೆ ಅಂತಂದರೆ ಒಂದು ನೂರ ಹತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ. ಮಾನವನ ದೇಹದ ಯಾವ ಭಾಗವು ಉಸಿರಾಡಲು ಸಹಾಯ ಮಾಡುತ್ತದೆ? Which part of the human body helps us to breathe? So ಇದಕ್ಕೆ ಸರಿಯಾದ ಉತ್ತರ ಮೆದುಳು, ಹೃದಯ, ಪಿತ್ತಕೋಶ, ಶ್ವಾಸಕೋಶಗಳು ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಶ್ವಾಸಕೋಶಗಳು ಅನ್ನುವಂಥದ್ದು, ಲಂಗ್ಸ್. ಹಾಗಾದರೆ ಒಂದು ನೂರ ಇಪ್ಪತ್ತನೇ ಪ್ರಶ್ನೆಯನ್ನು ನೋಡಿ. ಭಾರತದ ಮೊದಲ ರಾಷ್ಟ್ರಪತಿ ಯಾರು? Who was the first president of India ಅಂತ ಕೇಳಿದ್ದಾರೆ. ಆಪ್ಷನ್ಗಳು ನೋಡ್ರಿ, ಡಾಕ್ doctor Zakir Hussain, Mahatma Gandhi, V V Giri, doctor Rajendra Prasad ಅಂತ ಇದೆ. ಸೊ ಇದು ಎಲ್ಲರಿಗೂ ಗೊತ್ತಿರ್ತದೆ, ಆಪ್ಷನ್ ಫೋರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಎನ್ನುವಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದರೆ ಇಪ್ ಒಂದು ನೂರ ಇಪ್ಪತ್ತು ಒಂದನೇ ಪ್ರಶ್ನೆಯನ್ನು ನೋಡಿ. ಗೋಲ್ಕೊಂಡ ಕೋಟೆಯು ಯಾವ ನಗರದಲ್ಲಿದೆ? Golconda Fort is located in which city ಕೇಳಿದರೆ ಆಪ್ಷನ್ಗಳು ಹೈದರಾಬಾದ್, ಜೈಸಲ್ಮೇರ್, ಇದೇನು ಜೋಧ್ಪುರ್, ಆಮೇಲೆ ಪಣಜಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒನ್ನಲ್ಲಿರುವಂತಹ ಹೈದರಾಬಾದ್ ಎನ್ನುವಂಥದ್ದು. ಓಕೆ, ಹಾಗೆ ಒಂದು ನೂರ ಇಪ್ಪತ್ತೆರಡನೇ ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನವರಲ್ಲಿ ಯಾರು ಸೊಳ್ಳೆಗಳಿಂದ ಮಲೇರಿಯಾವು ಹರಡುತ್ತದೆ ಎಂದು ಕಂಡುಹಿಡಿದರು? Who among the following found out that mosquitoes spread malaria ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಒನ್ನಲ್ಲಿರುವಂತಹ ರೊನಾಲ್ಡ್ ರಾಸ್ ಅನ್ನುವಂಥವ್ರು, ರೊನಾಲ್ಡ್ ರೋಸ್ ಅನ್ನುವಂಥವ್ರು. ಓಕೆ, ನೆಕ್ಸ್ಟ್ ಒಂದು ನೂರ ಇಪ್ಪತ್ತ ಮೂರನೇ ಪ್ರಶ್ನೆಯನ್ನು ನೋಡಿ. ದುಂಬಿಯೊಂದು ಮಕರಂದ ಇರುವ ಹೂವುಗಳನ್ನು ಪತ್ತೆ ಮಾಡಿದಾಗ ಉಳಿದ ದುಂಬಿಗಳು ಮಕರಂದ ಎಲ್ಲಿದೆ ಎಂದು ತಿಳಿದುಕೊಳ್ಳಲು ಏನು ಮಾಡುತ್ತದೆ? Okay, when one bee finds flowers with nectar, what does it do to let the other bees know where the nectar is ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಏನು ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ ಒನ್ನಲ್ಲಿರುವಂತಹ a special kind of dash a special kind of dance ಅನ್ನುವಂಥದ್ದು. ಓಕೆ, ಒಂದು ವಿಶೇಷ ರೀತಿಯ ನೃತ್ಯ ಎನ್ನುವಂಥದ್ದು. ಓಕೆ, ಹಾಗಾದರೆ ನೆಕ್ಸ್ಟ್ ಒಂದು ನೂರ ಇಪ್ಪತ್ತ ನಾಲ್ಕನೇ ಪ್ರಶ್ನೆಯನ್ನು ನೋಡಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ಕ್ರೀಡೆಯಲ್ಲಿ ಕರ್ಣಂ ಮಲ್ಲೇಶ್ವರಿಯವರು ಅನೇಕ ಪದಕಗಳನ್ನು ಗೆದ್ದರು? ಆಪ್ಷನ್ಗಳು ಕಬಡ್ಡಿ, ಬಾಕ್ಸಿಂಗ್, ಭಾರತ್ ಭಾರ ಎತ್ತುವ ಸ್ಪರ್ಧೆ, kho kho. Okay, Karnam Malleswari has won many medals in international events for which sport ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರರಲ್ಲಿರುವಂತಹ ಭಾರ ಎತ್ತುವ ಸ್ಪರ್ಧೆ ಅಥವಾ ವೆಯ್ಟ್ ಲಿಫ್ಟಿಂಗ್ ಅನ್ನುವಂಥದ್ದು. ಓಕೆ, ಸೊ ಇದು ನಮ್ಮ ಚಾನಲ್ನ ವಾಟ್ಸಪ್ ನಂಬರ್. ಓಕೆ, ಸೊ ಈಗ ಸೈನಿಕ ಶಾಲೆ ಎಕ್ಸಾಮ್ ಅಂತೂ ಮುಗೀತು. ಸೊ ಯಾರೆಲ್ಲ ಏನಂತರ ಮೈನಾರಿಟಿ ಶಾಲೆಯ ಎಕ್ಸಾಮನ್ನು ಬರಿತಿದ್ದಾರೆ ನೋಡ್ರಿ, ಅಲ್ಪಸಂಖ್ಯಾತರ ಪ್ರವೇಶ ಪರೀಕ್ಷೆಯನ್ನು ಬರಿತಿದ್ದೀರಾ, ಸೊ ಅವರಿಗೇನಾದರೂ ಈ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು, ಅದು ಏನು ವಿತ್ ಕೀ ಆನ್ಸರ್ ಇರುವಂತಹ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ಬೇಕಾದಲ್ಲಿ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಓಕೆ, ಸೊ ಆಲ್ರೆಡಿ ಈಗ ಅದು ಸಹ ಎಕ್ಸಾಮ್ ಸಮೀಪ ಇರೋದ್ರಿಂದ ಸಮೀಪ ಇದೆ. ಸೊ ಹಾಗಾಗಿ ನಾವು ಆಲ್ರೆಡಿ ಈಗ ಐವತ್ತು ಪರ್ಸೆಂಟ್ ಡಿಸ್ಕೌಂಟನ್ನು ನೀಡಿ ಈ ಒಂದು ಪಿ ಡಿ ಎಫ್ಗಳನ್ನ ಸೆಂಡ್ ಮಾಡ್ತಿದ್ದೀನಿ. ಆಲ್ರೆಡಿ ಈಗ ಭಾಳಷ್ಟು ಜನ ತೆಗೆದುಕೊಂಡಿದ್ದಾರೆ, ಅವರಿಗೆಲ್ಲರಿಗೂ ಧನ್ಯವಾದಗಳು. ಓಕೆ, ಮತ್ತು ಯಾರ್ಯಾರಿಗೆಲ್ಲ ಬೇಕು ನೋಡಿ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಈಗ ಒಂದು ನೂರ ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಸೊ ವಾಟ್ಸಪ್ ನಂಬರ್ ಏನಿದೆ seven four eight three four four five two five zero. Okay, ಒಂದು ನೂರ ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡಿ ಇಲ್ಲಿ.
ಮೌಂಟ್ ಎವರೆಸ್ಟ್ನ ಶೃಂಗವನ್ನು ಹತ್ತಿದ ಮೊದಲ ಭಾರತೀಯ ಮಹಿಳೆ ಯಾರು ಅಂತ ಕೇಳಿದ್ದಾರೆ. So who was the first Indian woman to reach at the peak of Mount Everest? Okay, ಆಪ್ಷನ್ಗಳು ವಹೀದಾ ಪ್ರಿಸಮ್, ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್, ಬಚೇಂದ್ರಿ ಪಾಲ್ ಅನ್ನುವಂಥದ್ದು. ಸೊ ಇದು ಸಹ ನಾವು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳಿಂದನೇ ಬಂದಿದೆ ಇದು. ಓಕೆ, ಅಂದರೆ ನಾವು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದ್ದೇವೆ ಇದು. ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಯಾರ್ಯಾರೆಲ್ಲ ನಮ್ಮಿಂದ ತೊಗೊಂಡಿದ್ದೀರಾ, ಸೊ ಅವರಿಗೆ ಇದು ಒಂದು ಈಸಿ ಪ್ರಶ್ನೆ ಇದು. ಓಕೆ, ಈ ಹಿಂದಿನ ಪ್ರಶ್ನೆಗಳೆಲ್ಲ ಒಂದು ಮೂರ್ನಾಲ್ಕು ಪ್ರಶ್ನೆಗಳು. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಬಚೇಂದ್ರಿ ಪಾಲ್ ಅನ್ನುವಂಥದ್ದು. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಈ ಒಂದು ಏನು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಕೀ ಉತ್ತರಗಳೊಂದಿಗೆ ಬರ್ತೀನಿ. ಜೈ ಹಿಂದ್.